ಅಂಬ್ರುತ ಪಲ್ಲ ಅಥವಾ ಅಕ್ಕಿಮುದ್ದೆ ಇದನ್ನು ಮಾಡುವ ವಿಧಾನ. ಎಣ್ಣೆ ಸ್ವಲ್ಪ ಜಾಸ್ತಿ ಕಾಯಿಸ್ಕೊಂಡು ಇಟ್ಕೋಬೇಕು ಒಂದು ಬಾಣಲಿ, ದೊಡ್ಡ ಬಾಣಲಿ ಒಳಗಡೆ. ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಮಾಮೂಲಿ ಯಾವ ರೀತಿ ಒಗ್ಗರಣೆ ಉಪ್ಪಿಟ್ಟಿಗೆಲ್ಲ ಮಾಡ್ಕೊತೀವಿ ಸೇಮ್ ಪ್ರಾಸೆಸ್ ಆ ಥರ ಮಾಡ್ಕೋಬೇಕು. ಉಪ್ಪಿಟ್ಟಿಗೆ ಯಾವ ಥರ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಇದಕ್ಕೂ ಸಹ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಅದು ಮಿಡ್ಲು ಮಿಡ್ಲು ಚೆನ್ನಾಗಿ ಬರುತ್ತೆ, ಬಾಯಿಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ. ಅದು ಕಂದು ಬಣ್ಣ ಬಂದಮೇಲೆ ಮೀಡಿಯಮ್ ಸೈಜ್ ಹಚ್ಚಿರೋ ಈರುಳ್ಳಿ, ಅದು ಸ್ವಲ್ಪ ಬೇಗ ಬೇಯಬೇಕು ಅಂದರೆ ಅದಕ್ಕೆ ಒಂಚೂರು ಅರಿಶಿನ, ಸ್ವಲ್ಪ ಉಪ್ಪು, ಅದು ಲಾಸ್ಟ್ಗೆ ಸ ಉಪ್ಪಿಗೆ ಬೇರೆ ಹಾಕೋದು, ಜಸ್ಟ್ ಈರುಳ್ಳಿ ಕುದಿಯೋಕ್ಕೆ ಮಾತ್ರ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಸಿಮ್ಮಲ್ಲಿ ಇಟ್ಕೋಬೇಕು, ಮುಚ್ಚಿಡಬೇಕು. ಆವಾಗ ಬೇಗ ಬೇಯುತ್ತೆ. ಅರಿಶಿನ ನಾನು ಮನೆಯಲ್ಲಿ ಮಾಡಿರೋದು, ಅದಕ್ಕೆ ಇದು ಇಷ್ಟ ಹಾಕ್ತಾಯಿದ್ದೀನಿ. ಹೊರಗಡೆ ತಂದಿರೋ ಅರಿಶಿನ ಆದರೆ ಇಷ್ಟ ಹಾಕೋ ಅವಶ್ಯಕತೆ ಇಲ್ಲ, ಒಂದೆರಡು ಚಿಟಿಕೆ ಹಾಕಿದರೂ ಸರಿ ಹೋಗುತ್ತೆ. ಸಣ್ಣ ಇಟ್ಟು ಮುಚ್ಚಿಡೋದ್ರಿಂದ ಅದು ಬೇಗ ಬೇಯುತ್ತೆ. ಎರಡೆರಡು ನಿಮಿಷಕ್ಕೆ, ಒಂದೆರಡು ಮೂರು ನಿಮಿಷಕ್ಕೆ ಅದನ್ನು ಸ್ವಲ್ಪ ಕಲಿಸ್ತಾ ಇರಬೇಕು. ನಾವು ಜೋರಿಟ್ಟು ಮುಚ್ಚಿಟ್ರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯಲ್ಲ. ಒಂದು ಅರ್ಧ ಬೆಂದಿದೆ ಈರುಳ್ಳಿ. ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಲ್ಲ ಫ್ರೈ ಆಗಬೇಕು. ಹಸೆ ಖಾರ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಉಪ್ಪನ್ನು ಮಿಕ್ಸಿ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ. ಇದಕ್ಕೆ ಹಸೆ ಖಾರ ಪೇಸ್ಟ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಸೆ ಖಾರ ಬೇಡ ಅನ್ನೋರು ಒಣ ಖಾರನೂ ಆ್ಯಡ್ ಮಾಡ್ಕೋಬೋದು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿದೆಲ್ಲ ಹೋಗಬೇಕು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಬೇಯಿಸೋಣ. ಇವಾಗ ಇದಕ್ಕೆ ಮಾಡಬೇಕಂದ್ರೆಗಿನ ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಮೂರು ಅಳತೆ. ನಮ್ಮದು ಮಜ್ಜಿಗೆ ಹುಳಿ ಇತ್ತು ಅಂತಂದ್ರೆಗಿನ ನಾನು ಎರಡು ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ, ಎರಡು ಗ್ಲಾಸ್ ಮಜ್ಜಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹುಳಿ ಬೇಕಂದ್ರೆ ಮೂರು ಗ್ಲಾಸು ಮಜ್ಜಿಗೆ ಹಾಕ್ಕೋಬೋದು, ಇಲ್ಲಾಂದರೆ ನಾನು ಎರಡು ಗ್ಲಾಸ್ ಮಜ್ಜಿಗೆ ಹಾಕ್ಕೊಂಡು ಇನ್ನೊಂದು ಗ್ಲಾಸ್ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕ್ರೀಮ್ ಥರ ಕಲಿಸ್ಕೋಬೇಕು, ಯಾವುದೇ ರೀತಿ ಉಂಡೆಗಳು ಇಲ್ಲದೇ ಥರ ಅಕ್ಕಿ ಹಿಟ್ಟು ಮತ್ತು ಮಜ್ಜಿಗೆನ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಹುಳಿ ಮಜ್ಜಿಗೆ ಇದ್ದಾಗ ಇದನ್ನು ತುಂಬ ಜನ ಮಾಡ್ಕೊತಾರೆ, ಬಾಯಿಗೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಫುಲ್ ಸಾಫ್ಟಾಗಿ ಎಲ್ಲ ಕ್ರೀಮಾಗಿ ಕಲಿಸ್ಕೋಬೇಕು. ಇವಾಗೆಲ್ಲ ಈರುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಮಾಡ್ಕೊಂಡಿರೋ ಅಂಥ ಕ್ರೀಮ್ ಅಂದರೆ ಏನಾದರೂ ಅಕ್ಕಿ ಹಿಟ್ಟದೆಲ್ಲ ನಾವು ಕಲಸಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನೇ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಇವಾಗ ಮಜ್ಜಿಗೆ ಇಲ್ಲಪ್ಪ ನಮಗಿದು ಮಾಡ್ಕೋಬೇಕು ಅಂದಾಗ ಹುಂಚೆಹಣ್ಣಿನ ಹುಳಿನೂ ಮಾಡ್ಕೋಬೋದು, ಟೇಸ್ಟ್ ಚೇಂಜ್ ಆಗುತ್ತೆ. ಇವಾಗ ಎರಡು ಮಜ್ಜಿಗೆ ಒಂದು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿರೋದು. ಇದರಲ್ಲಿ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಟೋಟಲಿ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಮೂರು ಕಪ್ ಅಳತೆ ಮಜ್ಜಿಗೆ ಆದರೂ ತೊಗೊಳ್ಳಿ, ಮೂರು ಕಪ್ ಮಜ್ಜಿಗೆ ಆದರೂ ತೊಗೊಳ್ಳಿ, ಎರಡು ಕಪ್ ಮಜ್ಜಿಗೆ ನೀರಾದರೂ ತೊಗೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಲೆ ಜೋರಿರಬೇಕು. ಇವಾಗ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು, ಚೆನ್ನಾಗಿದು ಗಟ್ಟಿ ಆಗೋವರೆಗೂ ಮುಚ್ಚಲೇಬಾರದು. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಉಪ್ಪು ಸ್ವಲ್ಪ ಹಾಕಿದ್ದೀನಿ, ಅದು ಅಷ್ಟೇನು ಅನಿಸಲ್ಲ. ಇವಾಗ ಇದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕಲಿಸ್ತಾ ಇರಬೇಕು, ಕೆಳಗಡೆ ತಳ ಸೀದೋಗಬಾರ್ದು. ಇವಾಗ ಇದು ಗಟ್ಟಿಯಾಗಿದೆ. ನಾವು ಸ್ವಲ್ಪ ನೋಡಿಕೊಂಡು ಗಟ್ಟಿ ಆದ ನಂತರ ಆವಾಗ ಒಲೆ ಸಣ್ಣ ಇಟ್ಬಿಟ್ಟು ಸ್ವಲ್ಪ ಅದನ್ನು ಮುಚ್ಚಿಡಬೇಕು. ಇದು ಹಂಗೆ ಒಂದು ಎರಡೆರಡು ನಿಮಿಷ ಮೂರು ಮೂರು ನಿಮಿಷಕ್ಕೆ ಈ ಥರ ಕಲಿಸ್ತಾ ಇರಬೇಕು, ಮತ್ತು ಕಲಸಿ ಮುಚ್ಚಿಡಬೇಕು. ಅಂದರೆ ಇವಾಗ ಒಲೆ ಒಂದು ಕಡೆ ಎಲ್ಲೋ ಆಗಿದೆ, ಇನ್ನೊಂದು ಕಡೆ ವೈಟ್ ಇದೆ, ಆ ಥರ ಎಲ್ಲ ಕಡೆ ಎಲ್ಲೋ ಬರಬೇಕು. ಅಂದರೆ ಇದು ಹಿಟ್ಟು ಇನ್ನೂ ಅರ್ಧ ಆಗಿದೆ, ಅರ್ಧ ಆಗಿಲ್ಲ. ಸೊ ಅದನ್ನು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಸಿ ಮತ್ತೆ ಮುಚ್ಚಿಡಬೇಕು. ಈ ಥರ ಸುಮಾರು ಒಂದು ಐದಾರು ಸರಿ ಆದರೂ ಮಾಡಬೇಕಾಗುತ್ತೆ. ಒಂದು ಐದೈದು ನಿಮಿಷ ಆದರೂ ಬಿಡಬೇಕು, ಚೆನ್ನಾಗಿ ಬೇಯುತ್ತೆ ಒಳಗಡೆ ಎಲ್ಲ. ಬರ್ತಾ ಬರ್ತಾ ಅದು ಗಟ್ಟಿ ಆಗ್ತಾ ಬರುತ್ತೆ, ಮುದ್ದೆ ಥರ ಆಗ್ತಾ ಬರುತ್ತೆ. ನಾವು ಸರಿಯಾಗಿ ಮಿಕ್ಸ್ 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 ಮಾಡಿಲ್ಲ ಅಂತಂದರೆ ಅದು ಆವಾಗಲೇ ಹಿಟ್ಟಿಟ್ಟು ಅನಿಸುತ್ತೆ. ಈ ಥರ ಚೆನ್ನಾಗಿ ಏನು ಜಿಗಿ ಅಂತೀವಿ ನಮ್ಮದ್ರಲ್ಲಿ, ನಮ್ಮ ಭಾಷೆಯಲ್ಲಿ, ಆ ಥರ ಬರಬೇಕು. ಆವಾಗ ಅದು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಒಂಚೂರು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಒಂದು ಐದು ನಿಮಿಷ ಮುಚ್ಚಿ ಆದ ನಂತರ ತೆಗೆದು ನೋಡಬೇಕು. ನೀರು ಎಲ್ಲ ಚೆನ್ನಾಗಿ ಬೆಂದಿದೆ, ಕುದೀತಾ ಇದೆ, ಅದರಲ್ಲಿ ಹಿಟ್ಟಲ್ಲಿ ಚೆನ್ನಾಗೆಲ್ಲ ಆಗಿದೆ. ಫುಲ್ ಕಲರೆಲ್ಲ ಒಂದೇ ಕಲರ್ ಬರಬೇಕು, ಆ ವೈಟ್ ಕಲರೆಲ್ಲ ಹೋಗ್ಬಿಟ್ಟು ಸೇಮ್ ಎಲ್ಲ ಎಲ್ಲ ಕಲರ್ ಬರಬೇಕು.
ನೋಡಿ, ಆವಾಗಲೇ ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಎಲ್ಲ ಕಡೆನೂ ಬೆಂದಿದೆ ಆಲ್ಮೋಸ್ಟ್. ಅವಾಗೆಲ್ಲ ಕಲಗಿಸ್ತಾ ಇದ್ರೆ ಎಲ್ಲ ಒಂದೇ ರೌಂಡ್ ತಿರುಗ್ತಾ ಇದೆ ಅದು. ಸ್ವಲ್ಪ ಕೆಳಗಡೆ ಸೀದೋಗಿದ್ದು ಒಂಥರ ಕ್ರಿಸ್ಪಿ ದೋಸೆ ಥರ ಟೇಸ್ಟ್ ಬಂದಿರುತ್ತೆ. ನಾವು ಚಿಕ್ಕವರಿದ್ದಾಗ ಅದಕ್ಕೋಸ್ಕರನೇ ಫೈಟಿಂಗ್ ಆಡ್ತಾಯಿದ್ವಿ ನಾನು ನಮ್ಮಣ್ಣ ಅದನ್ನು ತಿನ್ನೋಕ್ಕೆ. ಇವಾಗ ಇದು ಮುದ್ದೆ ಥರ ಮಾಡ್ಕೊಳ್ಳೋಕ್ಕೆ ಒಂದು ಬೌಲಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಹಾಕ್ಕೊಂಡು, ನಾನು ಹೆಂಗೆ ತೋರಿಸ್ತಾ ಇದ್ದೀನಿ ಹಿಂಗೆ ರೌಂಡ್ ಮಾಡಿಕೊಂಡ್ರೆ ಶೇಪ್ ನಾವು ಕೈಯಲ್ಲಿ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಿಸಿ ಬಿಸಿ ಕೈಗೆ ಸುಡುತ್ತಾ ಅನ್ನೋ ಅವಶ್ಯಕತೆ ಇಲ್ಲ. ಈ ಥರ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ನಮ್ಮ ಅಕ್ಕಿ ಮುದ್ದೆ ಅಥವಾ ಅಮೃತ ಪಲ್ಲ ರೆಡಿ.